ಓಕೆ, ಕೂತ್ಕೊಳ್ಳಿ ಎಲ್ಲರೂ. ಹಾಗೆ ಆಗ್ಲಿ, ದೇವರು ನಿಶ್ಚಯವಾಗಿ ನಮ್ಮೆಲ್ಲರ ಜೀವಮಾನದಲ್ಲಿ ಶುಭವನ್ನು ಕೃಪೆಯನ್ನು ಅನುಗ್ರಹಿಸುವವನಾಗಿದ್ದಾನೆ. ಹಲ್ಲೆಲೂಯಾ. ಓಕೆ, ಎಲ್ಲರೂ ನಿಶಬ್ದವಾಗಿ ಕೂತ್ಕೊಳ್ಳಿ. ಒಂದು 5 ನಿಮಿಷ ಈ ವಚನದ ಒಂದು ವಿವರಣೆಯನ್ನ ನಾವು ನೋಡ್ಕೊಳ್ಳೋಣ. ಇಲ್ಲಿ ಭಕ್ತರೆಂಬ ಕುರಿಗಳಿಗೆ ಯೆಹೋವನು ಒಳ್ಳೆ ಕುರುಬನು. ಅರ್ಥ ಮಾಡ್ಕೊಂಡ್ರ? ಆ ವಚನ ಓದುವಾಗ ಅರ್ಥ ಆಯ್ತಾ? ಭಕ್ತರೆಂಬ ಕುರಿಗಳಿಗೆ ಯೆಹೋವನು ಯೇಸು ಸ್ವಾಮಿ ಒಳ್ಳೆ ಕುರುಬನು. ಭಕ್ತರಲ್ಲದ ಕುರಿಗಳಿಗಲ್ಲ, ಭಕ್ತಿಯ ವೇಷ ಇದ್ದು ಅದರ ಲಾಭವನ್ನ ಬೇಡ ಅನ್ನುವಂತ ಕುರಿಗಳಿಗಲ್ಲ. ಅರ್ಥ ಆಗ್ತಾ ಇದ್ಯಾ? ಭಕ್ತರು, ನಾವು ನಿಜ ನಿಜವಾಗಿ ಭಕ್ತರಾಗಿದ್ದಾಗ ಆತನು ನಮ್ಮ ವಿಷಯದಲ್ಲಿ ಒಳ್ಳೆ ಕುರುಬನಾಗಿ ಯಾವ ಕೊರತೆಯು ನಮಗೆ ಉಂಟಾಗದಂತೆ ಆತನು ನಮ್ಮನ್ನ ಪೋಷಿಸ್ತಾನೆ. ನೀವು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ಏನು ಇಲ್ಲದಂತ ಮರುಭೂಮಿಯಲ್ಲಿ, ಅಂದ್ರೆ ಅಂತ ಒಂದು ಜಾಗದಲ್ಲಿ ನೀವಿರುವಾಗಲೂ ನಿಮಗೋಸ್ಕರ ನೀರಿನ ಹೊರತೆಗಳು ಉಕ್ಕಿ ಹರಿಯುವಂತೆ ಮಾಡುವಂತ ದೇವರಾಗಿದ್ದಾನೆ. ಅರ್ಥ ಆಗ್ತಾ ಇದೆಯಾ?
ಸ್ತೋತ್ರ.
ಯಾವಾಗ ನಾವು ನಿಜ ನಿಜವಾಗಿ ಭಕ್ತರಾಗಿರ್ತೀವೋ ಆಗ ನಮ್ಗೆ ಕೊರತೆ ಬರಲ್ಲ ಅಂತ ಅಲ್ಲ, ಆ ಕೊರತೆ ನಮ್ಮನ್ನ ಮುಟ್ಟದಂತೆ ಯೇಸುಸ್ವಾಮಿ ಏನ್ ಮಾಡ್ತಾನೆ? ಅದ್ಭುತ ರೀತಿಯಲ್ಲಿ ಮರಳುಗಾಡಿನಲ್ಲಿ ಕೂಡ ಅದ್ಭುತ ರೀತಿಯಲ್ಲಿ ನಮ್ಮನ್ನ ನಡೆಸ್ತಾನೆ. ಆಶೀರ್ವಾದದ ಮಳೆಗಳನ್ನ ನಮ್ಮ ಜೀವಿತದಲ್ಲಿ ಸುರಿಸ್ತಾನೆ. ಅನೇಕ ಸಾರಿ ದೇವರು ಯಾಕೆ ನನ್ನನ್ನ ಆಶೀರ್ವದಿಸ್ತಾ ಇಲ್ಲ, ದೇವರು ಯಾಕೆ ನನಗೆ ಆಶೀರ್ವಾದ ಮಾಡ್ತಾ ಇಲ್ಲ ಅಂತೇಳಿ ಅನೇಕ ಸಾರಿ ನಾವು ದೇವರನ್ನ ಪ್ರಶ್ನೆ ಮಾಡ್ತೇವೆ. ನೋಡಿ, ದೇವರು ಆಶೀರ್ವಾದ ಮಾಡು ದೇವ್ರೆ, ಆಶೀರ್ವಾದ ಮಾಡು ದೇವ್ರೆ ಅಂತ ನಾವು ಹೇಳ್ತೀವಿ. ದೇವ್ರು ಹೇಳ್ತಾನೆ, ಆಲ್ರೆಡಿ ನಾನು ಆಶೀರ್ವಾದ ಮಾಡ್ಬಿಟ್ಟಿದ್ದೀನಿ, ಅದನ್ನ ಹೊಂದ್ಕೊಳ್ಳೋದಕ್ಕೆ ನೀನು ಸಿದ್ಧನಾಗು, ಅದನ್ನ ಹೊಂದ್ಕೊಳ್ಳೋದಕ್ಕೆ ನೀನು ಸಿದ್ಧಳಾಗು ಅಂತ. ಒಬ್ಬ ಯೌವನಸ್ಥನು ಮನೆಯ ಮೇಲೆ ಒಂದು ಟ್ಯಾಂಕ್ ಅನ್ನ ಇಟ್ಟಿದ್ನಂತೆ. ದೇವರೇ, ನೀರಿಲ್ಲದಂತ ಈ ಸ್ಥಳದಲ್ಲಿ ನನಗೋಸ್ಕರ ನೀನು ನೀರನ್ನ ನೀನು ಆ ಒಂದು ಬುದ್ದಲಿಯಲ್ಲಿ ನೀನು ತುಂಬಿ ಇಡಬೇಕು ಸ್ವಾಮಿ ಅಂತ. ಆತನ ಪ್ರಾರ್ಥನೆಯನ್ನ ಕೇಳಿದಂತ ದೇವರು ನೀರೇ ಇಲ್ಲದಂತ ಬರಗಾಲ ಇರುವಂತ ಆ ಒಂದು ಊರಿನಲ್ಲಿ ಹೇಗೋ ರಾತ್ರೋರಾತ್ರಿ ತಿಳಿಯದ ರೀತಿಯಲ್ಲಿ ಒಂದು ಮಳೆ ಬಂದು ಆ ಟ್ಯಾಂಕ್ ಪೂರ ತುಂಬಿಕೊಳ್ತಂತೆ. ಆತನು ಟ್ಯಾಪ್ ಅನ್ನ ಓಪನ್ ಮಾಡ್ತಾ ಇದ್ದಾನಂತೆ, ನೀರೇ ಬರ್ತಾ ಇಲ್ವಂತೆ. ಆತನು, ದೇವ್ರೇ ನೀನ್ ನನ್ಗೆ ಆಶೀರ್ವಾದ ಮಾಡ್ಲಿಲ್ಲ, ನೀನ್ ನನ್ ಪ್ರಾರ್ಥನೆ ಕೇಳಲಿಲ್ಲ, ನನಗ್ ನೀರ್ ಬರ್ತಾ ಇಲ್ಲ ಅಂತ ಆತನು ಗೋಗರಿಯೋದಕ್ ಸ್ಟಾರ್ಟ್ ಮಾಡಿದ್ನಂತೆ. ಸರಿ, ಒಂದ್ ದಿವ್ಸ ಆತನು ಹತ್ತಿ ನೋಡುದ್ನಂತೆ, ಟ್ಯಾಂಕ್ ತುಂಬಾ ನೀರಿದ್ಯಂತೆ, ಆದ್ರೆ ಯಾಕೆ ಬರ್ತಾ ಇಲ್ಲ ಆಚೆ ಕಡೆ, ಯಾಕೆ ನನ್ಗೆ ಕುಡಿಯೋಕ್ ಸಿಗ್ತಾ ಇಲ್ಲ, ಯಾಕೆ ನನ್ಗೆ ಯೂಸ್ ಆಗ್ತಾ ಇಲ್ಲ ಅದು ಅಂದ್ರೆ, ಆ ಟ್ಯಾಪ್ ಒಳಗಡೆ ಒಂದು ಸಣ್ಣ ಕಲ್ಲು ಸಿಕ್ಕಾಕೊಂಡಿದ್ಯಂತೆ. ಆ ಕಲ್ಲು ಸಿಕ್ಕಾಕೊಂಡಿರೋದ್ರಿಂದ ಅದ್ರಲ್ಲಿರೋ ನೀರ್ ಈತನ್ ಟ್ಯಾಪ್ ಓಪನ್ ಮಾಡಿದ್ರು ಕೂಡ ಏನಾಗ್ತಾ ಇಲ್ಲ, ಬರ್ತಾ ಇಲ್ಲ. ಅದೇ ತರ ದೇವರ ಆಶೀರ್ವಾದಗಳು, ಜೀವದ ಹೊಳೆಗಳು ನಮ್ಮ ಜೀವಿತದಲ್ಲಿ ನಾವು ಆಸ್ವಾದ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಏನು ಅಡ್ಡವಾಗಿ ನಿಂತಿದೆ ಅನ್ನೋದನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು.
ಅರ್ಥ ಆಗ್ತಾ ಇದೆ? ದೇವರ ಆಲ್ರೆಡಿ ಆಶೀರ್ವದಿಸಿದಾನೆ, ಆದ್ರೆ ನಾವು ಅದನ್ನ ಅನುಭವಿಸಕ್ ಆಗ್ತಾ ಇಲ್ಲ ಅಂದ್ರೆ, ಆ ನೀರಿನ ಹೊಳೆಗಳನ್ನ ನಾವು ಅನುಭವಿಸೋದಕ್ ಆಗ್ತಾ ಇಲ್ಲ ಅಂದ್ರೆ ಅಡ್ಡ ಏನಿದೆ? ಟ್ಯಾಂಕ್ ಅಂತೂ ಫುಲ್ ಆಗಿದೆ, ನೀರ್ ಬರ್ದೇ ಇರೋದಕ್ಕೆ ಅದನ್ನ ನಾನು ಆಸ್ವಾದ ಮಾಡದೇ ಇರೋದಕ್ ಕಾರಣ ಏನಂದ್ರೆ ಆ ಚಿಕ್ಕ ಕಲ್ಲು ಸಿಕ್ಕಾಕೊಂಡಿದೆ. ಅದನ್ನ ಯಾವಾಗ ನೀನು ರಿಮೂವ್ ಮಾಡ್ತೀಯ ಆಗ ಏನಾಗುತ್ತೆ, ಜೋರಾಗಿ ನೀರಿನ ಹೊಳೆಗಳು ನಿನ್ನ ಪಾತ್ರೆಯಲ್ಲಿ ತುಂಬುತ್ತೆ, ನಿನ್ನ ಎಲ್ಲಾ ಕೆಲಸ ಕಾರ್ಯಗಳಿಗೆ ಅದು ಉಪಯೋಗವಾಗುತ್ತೆ. ಅದೇ ತರ ಪ್ರಿಯರಾದ ದೇವರ ಮಕ್ಕಳೇ, ನಾವು ಕೂಡ ದೇವರ ಆಶೀರ್ವಾದ ನಮ್ಮ ಜೀವಿತದಲ್ಲಿ ಅನುಭವಿಸೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ದೇವರು ಆಶೀರ್ವಾದ ಮಾಡಿಲ್ಲ ಅಂತ ಅಲ್ಲ, ಆಲ್ರೆಡಿ ಮಾಡಿದಾನೆ. ಯಾಕೆ ಅದು ಬರ್ತಾ ಇಲ್ಲ ಅಂತ ನೀನ್ ಗುರ್ತಿಸ್ಕೊಳ್ಬೇಕು. ಎಲ್ಲೋ ಒಂದು ಕಡೆ ನಿನ್ನ ಭಕ್ತಿ ಹೀನತೆ ಅನ್ನೋ ಕಲ್ಲು ಅಡ್ಡ ಆಗಿದೆಯೇನೋ, ನೀನು ಅದನ್ನ ಸಮೃದ್ಧಿಯಾಗಿ ಕುಡಿಯೋದಕ್ಕೆ ಆಗದೆ ಇರೋ ಹಾಗೆ. ಅರ್ಥ ಆಗ್ತಾ ಇದೆಯಾ? ಅದಕ್ಕೆ ಭಕ್ತರೆಂಬ ಕುರಿಗಳಿಗೆ ಆತನು ಒಳ್ಳೆ ಕುರುಬನು. ನಾವು ಭಕ್ತರ, ನಿಜವಾದ ಭಕ್ತರ, ಅಥವಾ ಭಕ್ತಿಯ ವೇಷವಿದ್ದು ಅದರ ಲಾಭವನ್ನ ಬೇಡ ಅನ್ನುವಂಥವ್ರ? ಇಲ್ಲಿ ಚರ್ಚ್ಗೂ ಬರ್ತೀವಿ, ಅಲ್ಲಿ ಸಿನಿಮಾ ಹಾಲ್ಗೂ ಹೋಗ್ತೀವಿ, ಇಲ್ಲಿ ಚಂದವಾಗಿ ದೇವರ ಹಾಡನ್ನ ಹಾಡಿ ಆರಾಧನೆಯನ್ನು ಮಾಡ್ತೀವಿ, ಹೊರಗಡೆ ಹೋಗಿ ರಾಜ್ಕುಮಾರ್ ಪಿಕ್ಚರ್ ಹಾಡನ್ನು ಕೂಡ ನಾವು ಹಾಡ್ತೀವಿ. ಇಲ್ಲಿ ಚೆನ್ನಾಗಿ ಚಪ್ಪಾಳೆ ಹೊಡೆದು ನಾವು ದೇವರನ್ನ ಸ್ತುತಿಸ್ತೇವೆ, ಅದೇ ಕೈಯಿಂದ ಆಚೆ ಹೋಗಿ ಒಬ್ಬರನ್ನ ಹೊಡೆಯೋದಕ್ಕೆ ಟ್ರೈ ಮಾಡ್ತೇವೆ. ಇಲ್ಲಿ ಚಂದವಾಗಿ ನಾವು ದೇವರ ಸನ್ನಿಧಿಯಲ್ಲಿ ಎಷ್ಟು ಭಕ್ತಿ ಪೂರ್ವಕವಾಗಿರ್ತೇವೆ, ಹೊರಗಡೆ ಹೋಗಿ ಲೋಕಾನುಸಾರವಾಗಿ ಲೋಕಸ್ಥರ ಜೊತೆನೂ ಇರ್ತೀವಿ ಅಂದ್ರೆ ಆಶೀರ್ವಾದಗಳು ಬರುತ್ತಾ ನಮ್ಮ ಜೀವಿತದಲ್ಲಿ? ದೇವರು ನಮ್ಮ ಜೀವಿತದಲ್ಲಿ ಒಳ್ಳೆಯವನಾಗಿಲ್ಲ ಅಂತ ಅನೇಕ ಸಾರಿ ನಾವು ಅನ್ಕೊಳ್ತೀವಿ. ಆತನು ನಾವು ಕೆಟ್ಟವರಾಗಿರುವಾಗಲೂ ಆತನ್ ಮಾತ್ರ ಒಳ್ಳೆಯವನೇ. ಆ ಒಳ್ಳೆತನ ನಾವು ಅನುಭವಿಸ್ತಾ ಇಲ್ಲ ಅಂದ್ರೆ, ಆ ಒಳ್ಳೆತನವನ್ನ ನಾವು ಸವಿಯಕ್ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಭಕ್ತಿ ಹೀನತೆಗಳೇನಾದ್ರೂ ಅಡ್ಡ ಆಗಿದ್ಯಾ? ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಇಲ್ಲಿ ಟಿವಿನೂ ನೋಡ್ತೀನಿ, ಅಲ್ಲಿ ದೇವ್ರಾಡು ನೋಡ್ತೀನಿ ಅಂದ್ರೆ ಬರಲ್ಲ ಆಶೀರ್ವಾದ. ಇಲ್ಲ, ಇಲ್ಲಿ ದೇವ್ರಾಡು ಆಡ್ತೀನಿ, ಅಲ್ಲಿ ಪಿಕ್ಚರ್ ಆಡು ಆಡ್ತೀನಿ ಅಂದ್ರೆ ಬರಲ್ಲ ಆಶೀರ್ವಾದ. ನೀನು ಇಬ್ಬರು ಯಜಮಾನರಿಗೆ ಸೇವೆ ಮಾಡೋದಕ್ ಸಾಧ್ಯ ಇಲ್ಲ. ನನಗೆ ತುಂಬಾ ಇಷ್ಟ ನೋಡಿ, ಒಂದು ಬಸ್ ಹೋಗ್ತಾ ಇದೆ ರಸ್ತೆಯಲ್ಲಿ, ಬಸ್ಸು ತುಂಬಾ ಹೊಸದಾಗಿದೆ, ಕಲರ್ಫುಲ್ ಆಗಿದೆ, ನನಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ ಇಷ್ಟ ಅಂತ ಬಸ್ ಹತ್ತುತ್ತಾನೆ ಒಬ್ಬ ವ್ಯಕ್ತಿ. ಅದೇ ಸಮಯದಲ್ಲಿ ಅದ್ರ ಪಕ್ಕ ಒಂದು ಹೊಸ ಆಟೋ ಬರುತ್ತೆ, ಇದುವರೆಗೂ ಯಾರು ಕೂರ್ದೇ ಇರೋ ಒಂದು ಹೊಸ ಆಟೋ. ಅಯ್ಯೋ ಇದು ಚೆನ್ನಾಗ್ ಕಾಣಿಸ್ತಾ ಇದೆಯಲ್ಲ, ನಾನು ಇದ್ರಲ್ಲೂ ಜರ್ನಿ ಮಾಡ್ಬೇಕು ಅಂತ ಹೇಳಿ ಒಂದ್ ಕಾಲನ್ನ ಬಸ್ಸಲ್ಲಿ, ಒಂದ್ ಕಾಲನ್ನ ಬಸ್ ಪಕ್ಕ ಇರೋ ಆಟೋದಲ್ಲಿ ಇಟ್ಕೊಂಡ್ರೆ ಎರಡು ಮೂವ್ ಆಗುವಾಗ ಏನಾಗುತ್ತೆ, ಏನ್ ಮಧ್ಯದಲ್ಲಿ ಬಿದ್ದು ಮತ್ ನಿನ್ ಮೇಲೆ ಯಾವ್ದೋ ಒಂದ್ ಲಾರಿ ಬಂದ್ ನೀನ್ ಚಟ್ನಿ ಹಾಕ್ತೀಯ, ಹೋಗ್ಬೇಕಾಗಿರೋ ಸ್ಥಳ ಅಂತೂ ನೀನ್ ಸೇರಲ್ಲ. ಅದೇ ತರ ನನ್ಗೆ ಲೋಕನೂ ಇಷ್ಟ ಆಗ್ತಾ ಇದೆ, ದೇವ್ರು ಇಷ್ಟ ಆಗ್ತಾ ಇದ್ದಾನೆ. ಇಲ್ಲಿ ಬಂದು ದೇವ್ರನ್ನು ಸ್ತುತಿಸ್ತೀನಿ, ಅಲ್ಲಿ ಹೋಗಿ ಸಿನಿಮಾದಲ್ಲೂ ಕುತ್ಕೋತೀನಿ, ಥಿಯೇಟ್ರಲ್ಲೂ ಕುತ್ಕೋತೀನಿ, ಇಲ್ಲಿ ಬಂದು ಚರ್ಚಲ್ಲೂ ಕುತ್ಕೋತೀನಿ, ಅಲ್ಲಿ ಹೋಗಿ ಥಿಯೇಟ್ರಲ್ಲೂ ಕುತ್ಕೋತೀನಿ ಅಂದ್ರೆ ಎರಡು ದೋಣಿಯ ಮೇಲೆ ನೀನ್ ಪ್ರಯಾಣ ಮಾಡಕ್ಕಾಗಲ್ಲ. ದೋಣಿ ಚೆನ್ನಾಗ್ ಕಾಣಿಸ್ತಾ ಇದೆ ಕಣ್ಣಿಗೆ ಅಂತ ಹೇಳಿ ಆ ದೋಣಿಲ್ ಒಂದ್ ಕಾಲು, ಈ ದೋಣಿಲ್ ಒಂದ್ ಕಾಲು ಇಟ್ಕೊಂಡ್ರೆ ಎರಡು ಮೂವ್ ಆಗೋ ಟೈಮಲ್ಲಿ ಸಮುದ್ರದಲ್ಲಿ ಮುಳುಗಿ ಸತ್ತೋಗ್ತೀಯ.
ಅಲ್ವಾ? ಸೊ ಪ್ರಿಯರಾದ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವುದಾದ್ರೂ ಒಂದು ಡಿಸಿಷನ್, ಅಪ್ಪ ನೀನೇ ನನ್ನ ಕುರುಬನು, ನೀನೇ ನನ್ನ ತಂದೆ, ನೀನೇ ನನ್ನ ಪಾಲು ಪಾನವು, ನೀನೇ ನನ್ನ ಸ್ವಾಸ್ಥ್ಯ, ನಿನ್ನ ಹೊರತು ನನಗೆ ಬೇರೆ ಸ್ಥಳ ಇಲ್ಲ, ನನಗೆ ನೀನೇ ನನ್ನ ನಿವಾಸ ಸ್ಥಳ, ನಾನು ನಿನ್ನಲ್ಲಿಯೇ ಇರ್ತೀನಿ ಸ್ವಾಮಿ. ಒಂದೇ ಮನಸ್ಸಿನಿಂದ ನೀವು ಭಕ್ತಿಯಲ್ಲಿ ಯಾವಾಗ ಇರ್ತೀರೋ, ಅಂತ ಭಕ್ತಿವಂತರು ನೀವ್ ಯಾವಾಗ ಆಗ್ತೀರೋ, ಆಗ ಯೆಹೋವನು ನಿಮಗೆ ಕುರುಬನಾಗಿದ್ದುಕೊಂಡು, ಯೇಸು ನಿನ್ನ ಕುರುಬನಾಗಿದ್ಕೊಂಡು ನಿನ್ನ ಕೊರತೆಗಳನ್ನ ನೀಗಿಸ್ತಾನೆ.
ಸ್ತೋತ್ರ.
ಈ ದಿನ ನಿನ್ನ ಜೀವಿತವೆಂಬ ಆಶೀರ್ವಾದದ ಒಂದು ಬುದ್ಧಲಿ ತುಂಬಿದೆ. ಆದ್ರೆ ನೀನು ಅನುಭವಿಸೋಕಾಗದೆ ಇರೋದಕ್ಕೆ ಕಾರಣ ಏನು ಅಂತ ನಿನ್ನನ್ನ ನೀನು ಒಂದು ಸರಿ ವಿಮರ್ಶೆ ಮಾಡ್ಕೋ. ಯಾವ ಕಲ್ಲು ಅಡ್ಡವಾಗಿದೆಯೋ ಅದನ್ನ ತೆಗ್ದಾಕೋ. ಅದು ಚಿಕ್ಕ ಕಲ್ಲೇ ಆಗಿರ್ಬೋದು, ಆದ್ರೆ ಅಷ್ಟು ದೊಡ್ಡ ಟ್ಯಾಂಕ್ ನೀರನ್ನ ತಡೆದಿಟ್ಟಿದೆ ನೋಡಿ. ಟ್ಯಾಪ್ ಚಿಕ್ಕದಾಗಿರುತ್ತೆ, ಅಷ್ಟು ದೊಡ್ಡ ಟ್ಯಾಂಕ್ ಅಲ್ಲಿ ತುಂಬಾ ಅಷ್ಟು ದೊಡ್ಡ ನೀರಿದೆ, ಅಷ್ಟು ದೊಡ್ಡ ನೀರಿನ ಹೊಳೆಗಳನ್ನ ಚಿಕ್ಕ ಕಲ್ಲು ತಡೆದ್ಬಿಟ್ಟಿದೆ ನೋಡಿ. ಅದೇ ತರ ನಾವು ಕೆಲವೊಂದ್ಸರಿ ನಮ್ಮ ಜೀವಿತದಲ್ಲಿ ಕೋಪ ಅನ್ನೋದು ಚಿಕ್ಕ ವಿಷಯ ತಾನೆ ಅಂತೇಳಿ ಪ್ರತಿ ಚಿಕ್ಕ ವಿಷಯಕ್ಕೂ ಕೋಪ. ಕೆಲವ್ರಿಗೆ ತುಂಬಾ ಕೋಪ, ಪ್ರತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳ್ತಾರೆ. ಅಯ್ಯೋ ಇದೇನ್ ಚಿಕ್ಕ ತಾನೆ, ನಾನೇನ್ ವ್ಯಭಿಚಾರ ಮಾಡ್ತಾ ಇಲ್ಲ, ಕಳ್ಳತನ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ, ನಾನ್ ಯಾರ ಮನೆ ಹಾಳು ಮಾಡ್ತಾ ಇಲ್ಲ, ಈ ಕೋಪ ಒಂದೇ ತಾನೇ ಇರೋದು ಅಂತ ಕೆಲವರು ಅದನ್ನ ತೆಗ್ದಾಕೊಳ್ಳಲ್ಲ. ದೇವರ ವಾಕ್ಯವೆಂಬ ಸೂಜಿಯಿಂದ ಅದನ್ನ ತೆಗ್ದಾಕೊಳ್ಳೋಕ್ ಪ್ರಯತ್ನ ಪಡಲ್ಲ. ಚಿಕ್ಕ ತಾನೇ ಬಿಡು, ಏನ್ ಕೋಪ ತಾನೇ ಬಿಡು ಅಂತಾರೆ. ಒಬ್ಬ ವ್ಯಕ್ತಿಗೆ ಒಂದು ದಿವ್ಸ ಕಾಡಿನ ಮಧ್ಯದಲ್ಲಿ ಕೆಲ್ಸಕ್ ಹೋಗುವಾಗ ಕಾಲ್ಗೆ ಒಂದು ಚಿಕ್ಕ ಮುಳ್ಳು ಚುಚ್ಚತಂತೆ. ಮನೆಯವ್ರು ಹೇಳಿದ್ರಂತೆ ಇದನ್ನ ತೆಗ್ದಾಕೋಬಿಡು ಅಂತ. ಏ ಆ ಚಿಕ್ಕ ಮುಳ್ಳು ಏನ್ ಮಾಡುತ್ತೆ, ನಿಂತರ ನಾನ್ ಸೈತಾನಲ್ಲ, ನಿನ್ಗಂತೂ ಶಕ್ತಿ ಇಲ್ಲ, ಬಲ ಇಲ್ಲ, ಚಿಕ್ಕ ಚಿಕ್ಕದಕ್ಕೂ ದೊಡ್ಡ ದೊಡ್ಡ ರಿಯಾಕ್ಟ್ ಆಗ್ತೀಯಾ, ನನ್ಗೇನ್ ಆತರ ಇಲ್ಲ, ನಾನೇನೋ ದೊಡ್ಡ ಇದು ಚುಚ್ಚುರು ನನ್ಗೇನ್ ಆಗಲ್ಲ ಅಂತ ಹೇಳಿ ಆ ಯಪ್ಪ ಬಿಲ್ಡಪ್ ಕೊಟ್ಕೊಂಡು ಆ ಚಿಕ್ಕ ಮುಳ್ಳನ್ನ ತೆಗ್ದಾಕೊಂಡ್ಲಿಲ್ವಂತೆ ಮನೆಯವ್ರು ಹೇಳ್ದಾಗ. ಅದೇನಾಯ್ತು ಅಂದ್ರೆ ಒಂದ್ ದಿವ್ಸ ಮುಳ್ಳು ಒಳಗಡೆನೆ ಸೇರ್ಕೊಂಡು ಅದ್ರ ಮೇಲೆ ಮಾಂಸ ಬೆಳ್ಕೊಂಡು ಕೀವಾಗಿ ರಕ್ತ ಆಗಿ ಕಾಲು ಊದ್ಕೊಳ್ಳೋದಕ್ ಸ್ಟಾರ್ಟ್ ಆಯ್ತಂತೆ. ಅವಾಗ ಅಯ್ಯೋ ನೋವು ತಡಿಯಕ್ ಆಗ್ತಾ ಇಲ್ಲ ಅಂತ ಹಾಸ್ಪಿಟಲ್ ಹೋದ್ನಂತೆ. ಡಾಕ್ಟರ್ ಹೇಳಿದ್ರಂತೆ, ನೀನು ಒಳಗಡೆ ಎಲ್ಲಾ ಅದು ಇನ್ಫೆಕ್ಷನ್ ಆಗೋಗ್ಬಿಟ್ಟಿ ತುಂಬಾ ಇದಾಗ್ಬಿಟ್ಟಿದೆ, ಹುಳಗಳ ತರ ಆಗ್ಬಿಟ್ಟಿದೆ, ಈಗ ಅಷ್ಟು ಕಾಲನ್ನ ಕತ್ತರಿಸ್ದೆ ಹೋದ್ರೆ ನೀನೇ ಬದುಕಲ್ಲ ಅನ್ಬಿಟ್ರಂತೆ. ಈಗ ಆ ಕಾಲನ್ನ ಆಪರೇಷನ್ ಮಾಡಿ ಕತ್ತರಿಸ್ದೆ ಹೋದ್ರೆ ಈ ಮೈಗೆಲ್ಲ ಸ್ಪ್ರೆಡ್ ಆಗಿ ನೀನೇ ಸತ್ತೋಗ್ತೀಯ ಅಂದ್ರಂತೆ. ಆಗ ಅವ್ನಿಗೆ ರಿಯಲೈಸ್ ಆಯ್ತಂತೆ, ಅಯ್ಯೋ ಅವತ್ತದು ಒಂದ್ ಚಿಕ್ಕ ಮುಳ್ಳಲ್ವಾ ಅಂತ ಹೇಳಿ ನಾನ್ ನೆಗ್ಲೆಕ್ಟ್ ಮಾಡ್ದೆ, ಅದನ್ನ ಆ ಕ್ಷಣನೇ ತೆಗ್ದಾಕೋಬಿಟ್ಟಿದ್ರೆ ಈ ದಿನ ನನ್ನ ಕಾಲು ಹೋಗೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ನನಗೆ ಇಷ್ಟು ದೊಡ್ಡ ಅಪಾಯ ಆಗ್ತಾ ಇರ್ಲಿಲ್ಲ ಅಂತ. ಅದೇ ತರ ಪ್ರಿಯರಾದ ದೇವರ ಮಕ್ಕಳೇ, ಯಾರಾದ್ರೂ ನಿಮ್ಮಲ್ಲಿ ಚಿಕ್ಕ ಚಿಕ್ಕ ಲೋಪಗಳನ್ನ ಎತ್ತಿ ತೋರ್ಸುವಾಗ ಅವ್ರ ಮೇಲೆ ಕೋಪ ಮಾಡ್ಕೋಬೇಡ್ರಿ.
ಅದನ್ನ ತೆಗ್ದಾಕೊಳ್ಳೋ ಪ್ರಯತ್ನ ಪಡ್ರಿ, ನಿಮ್ಗೊಳ್ಳೇದು, ನೀವು ಸೇಫ್ ಆಗಿರ್ತೀರಿ. ಅರ್ಥ ಆಗ್ತಾ ಇದೆಯಾ? ಆ ರೀತಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಚಿಕ್ಕ ಕಲ್ಲಲ್ವಾ ಅಂತ ತೆಗಿದೇ ಇದ್ದಿದ್ದಕ್ಕೆ ದೊಡ್ಡ ನೀರಿನ ಹೊಳೆಗಳನ್ನ ಅದು ತಡೆದಾಕ್ಬಿಡ್ತು. ಅದೇ ತರ ನಿಮ್ಮ ಜೀವಿತದಲ್ಲಿ ಯಾವ ಯಾವ ಚಿಕ್ಕ ಚಿಕ್ಕ ವಿಚಾರಗಳಿದೆಯೋ, ಒಬ್ಬರನ್ನ ನಿಂದಿಸಿ ಮಾತನಾಡೋದು, ಅದೇ ಬಾಯಿಂದ ಇಲ್ಲಿ ದೇವರನ್ನ ಸ್ತುತಿಸ್ತೇವೆ, ಅದೇ ಬಾಯಿಂದ ಹೊರಗಡೆ ಹೋಗಿ ಅವನ ಹಾಗೆ ಇವನಿಗೆ, ಅದೆಲ್ಲ ನಿನಗ್ ಬೇಡ. ಅರ್ಥ ಆಗ್ತಾ ಇದೆಯಾ? ರೋಮಾಪುರ ಪತ್ರಿಕೆಯಲ್ಲಿ ದೇವ್ರ ವಾಕ್ಯ ಹೇಳುತ್ತೆ, ಇತರರನ್ನ ಕುರಿತು ತೀರ್ಪು ಮಾಡುವ ನೀನ್ ಯಾವನಾದ್ರೂ ಸರಿಯೇ, ಮೊದಲು ನೀನ್ ಹೇಗಿದ್ದಿ ನೋಡ್ಕೋ. ನಾವು ಎರಡು ತರ ಇರಬಾರ್ದು. ಅರ್ಥ ಆಗ್ತಾ ಇದೆಯಾ? ನಾವು ಒಂದೇ ಮಾರ್ಗದಲ್ಲಿ ಇರ್ಬೇಕು. ಒಂದೇ ಬಸ್ಸಲ್ಲಿ ಪ್ರಯಾಣ ಮಾಡ್ರೇನೆ ನೀನ್ ಸೇಫ್ ಆಗಿ ಹೋಗಿ ನಿನ್ನ ಸ್ಥಳವನ್ನ ತಲುಪ್ತೀಯ. ಒಂದು ದೋಣಿಯಲ್ಲಿ ಕಾಲಿಟ್ಕೊಂಡು ಹೋದ್ರೇನೆ ನೀನ್ ಸೇಫ್ ಆಗಿ ದಡ ಸೇರ್ತೀಯ. ಅದೇ ತರ ಭಕ್ತಿ ಅನ್ನುವಂತ ದೋಣಿಯಲ್ಲಿ ನೀನ್ ಇದ್ದೀಯಾ, ನೀನ್ ಭಕ್ತಿ ಅನ್ನೋ ದೋಣಿಯಲ್ಲಿ ನೀನ್ ಇದ್ದೀಯಾ, ಅದ್ರಲ್ಲಿ ಯೇಸು ಕ್ರಿಸ್ತನು ಅನ್ನೋ ನಾವಿಕ ಕುತ್ಕೊಂಡಿದ್ದಾನೆ, ನಿನ್ನ ಸೇಫ್ ಆಗಿ ದಡ ಮುಟ್ಟಿಸ್ತಾನೆ.
ಸ್ತೋತ್ರ.
ನೀನು ಭಕ್ತಿ ಅನ್ನೋ ಬಸ್ಸನ್ನ ಹತ್ತಿದ್ಯಾ, ಡ್ರೈವರ್ ಯೇಸು ಸ್ವಾಮಿ. ಈ ಲೋಕದ ಡ್ರೈವರ್ ಆದ್ರೂ ಅಲ್ಲಿ ಇಲ್ಲಿ ಕಣ್ಮುಚ್ಕೊಂಡ್ ದಬಕ್ಕಂತ ಕೆಲವೊಂದ್ಸರಿ ನಮ್ಮನ್ನ ಆತಂಕ ಮಾಡ್ಬೋದು. ಆದ್ರೆ ಯೇಸು ಸ್ವಾಮಿ ಒಳ್ಳೆ ಡ್ರೈವರು, ಎಲ್ಲೂ ನಿನ್ನನ್ನ ಹಳಗಾಡ್ಸಲ್ಲ, ಎಲ್ಲೂ ನಿನ್ನನ್ನ ಆಕ್ಸಿಡೆಂಟ್ ಮಾಡಲ್ಲ, ಕರೆಕ್ಟ್ ಆಗಿ ನೀನ್ ತಲುಪಬೇಕಾದಂತ ಸ್ಥಳವನ್ನ ತಲುಪಿಸ್ತಾನೆ. ನಾವು ಭಕ್ತರಾಗಿದ್ರೇನೆ ಭಕ್ತರೆಂಬ ಕುರಿಗಳಿಗೆ ಯೇಸು ಒಳ್ಳೆ ಕುರುಬನಾಗಿದ್ದು, ಎಲ್ಲೂ ತೊಳುಳ್ಬಾರ್ದು, ಎಲ್ಲೂ ಹೆಡಬಾರ್ದು, ಎಲ್ಲೂ ನೀನ್ ಮುಗ್ಗರಿಸಬಾರ್ದು, ನಿನಗೆ ಯಾವ ಕೊರತೆ ಆಗ್ಬಾರ್ದು. ಆ ರೀತಿಯಲ್ಲಿ ನಿನ್ನನ್ನು ಏನ್ ಮಾಡ್ತಾನಂತೆ, ನಿನ್ನ ಪಾತ್ರೆ ತುಂಬಿ ಹೊರಸೂಸುವಂತೆ ಮಾಡ್ತಾನಂತೆ. ನಿನ್ನ ಜೀವಿತ ಕಾಲವೆಲ್ಲ ಶುಭವು ಕೃಪೆಯು ನಿನ್ನನ್ನ ಹಿಂಬಾಲಿಸುವಕಂತೆ. ನೀನ್ ಅವುಗಳನ್ನ ಹಿಂಬಾಲಿಸ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ನೋಡಿ, ನೀವು ಯಾವಾಗ ನಿಜ ನಿಜವಾದ ಭಕ್ತರಾಗಿ ಮಾರ್ಪಡ್ತೀರೋ, ನೀವು ಆಶೀರ್ವಾದದ ಹಿಂದೆ ಹೋಗೋ ಅವಶ್ಯಕತೆ ಇಲ್ಲ, ಆಶೀರ್ವಾದ ನಿಮ್ಮ ಹಿಂದೆ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಎಲ್ಲಿವರೆಗೂ ವೇಷಧಾರಿ ಭಕ್ತಿವಂತರಾಗಿರ್ತೀವೋ, ಭಕ್ತಿಯ ವೇಷವಿದ್ದು ಅದರ ಲಾಭವನ್ನ ಬೇಡ ಅನ್ನೋರಾಗಿರ್ತೀವೋ, ಅಲ್ಲಿವರೆಗೂ ಆಶೀರ್ವಾದಕ್ಕೋಸ್ಕರ ನೀನು ಯಾವ ಬೆಟ್ಟಕ್ಕೆ ಹೋದ್ರು, ಯಾವ ಗುಡ್ಡಕ್ಕೆ ಕುಡಿಕೊಂಡು ಹೋದ್ರು, ಕೆಲವರು ಕ್ರಿಶ್ಚಿಯನ್ ಟೆಂಪಲ್ ಇದೆಯಲ್ವಾ ತಮಿಳ್ನಾಡಲ್ಲಿ, ಯಾವ್ದದು ಮೊಣಕಾಲಲ್ಲಿ ಹೋಗ್ತಾರೆ. ಅಲ್ಲಿ ಆ ಬೆಟ್ಟವನ್ನ ಮೊಣಕಾಲಿನಿಂದ ಹತ್ತಿದ್ರೆ ಏನೋ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ವೇಲಾಂಗಣಿಯಲ್ಲಿ ಹೋಗಿ ತಲೆ ಬೋಳಿಸ್ಕೊಂಡ್ರೆ ನಮ್ಗೆ ಆಶೀರ್ವಾದ ಬರುತ್ತೆ ಅಂತ ಹೋಗ್ತಾರೆ. ಅಲ್ಲೋದ್ರೆ ಆಶೀರ್ವಾದ ಸಿಗುತ್ತೆ, ಇಲ್ಲೋದ್ರೆ ಆಶೀರ್ವಾದ, ಒಂದ್ ನೆಲೆ ನಿಲ್ಲಲ್ಲ ಅವರು. ಆ ಚರ್ಚ್ಗೆ ಹೋದ್ರೆ ಆಶೀರ್ವಾದ, ಈ ಚರ್ಚ್ಗೆ ಹೋದ್ರೆ ಆಶೀರ್ವಾದ ಅಂತೇಳಿ ದಿನಕ್ಕೊಂದೊಂದ್ ಚರ್ಚ್ ಮಾರ್ಪಡಿಸ್ಕೊಳ್ತಾರೆ. ವಾರಕ್ಕೊಂದೊಂದು ಊರುಗಳಿಗೆ ಹೋಗ್ತಾ ಇರ್ತಾರೆ ಚರ್ಚಿಗೆ, ಅಲ್ಲೂ ಆಶೀರ್ವಾದ, ಇಲ್ಲ ಆಶೀರ್ವಾದ. ನೀನ್ ಭಕ್ತಿ ವೇಷ ಹಾಕೊಂಡು ಎಲ್ಲಿಂದ ಎಲ್ಲಿಗೆ ಹೋದ್ರು ನಿನ್ನ ಆಶೀರ್ವಾದ ಹಿಡಿಯಲ್ಲ.
ಅರ್ಥ ಆಗ್ತಾ ಇದೆಯಾ? ನೀನ್ ನಿಜ ನಿಜವಾದ ಭಕ್ತಿವಂತನಾದ್ರೆ, ಭಕ್ತಿವಂತಳಾದ್ರೆ ನೀನ್ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಆಶೀರ್ವಾದ ನೀನಿದ್ದಲ್ಲಿಗೆ ನಿನ್ನನ್ನ ಹುಡುಕಿಕೊಂಡು ಬರುತ್ತೆ. ಹಾಲೆಲೂಯ. ಆಶೀರ್ವಾದ ನೀನಿದ್ದಲ್ಲಿಗೆ ನಿನ್ನನ್ನ ಹುಡುಕಿಕೊಂಡು ಬರುತ್ತೆ. ಹಾಗೆ ಹುಡುಕಿಕೊಂಡು ಬರ್ಬೇಕು ಅಂದ್ರೆ ಈ ದಿನದಲ್ಲಿ ನಾವು ಮೊಣಕಾಲಾಕಿ, ದೇವಾ ನೀನು ನನ್ನ ಪಾಲಿಗೆ ಒಳ್ಳೆ ಕುರುಬನಾಗಿ ನನಗೆ ಸಮೃದ್ಧಿಯನ್ನ ಕೊಡ್ಬೇಕು ಅಂದ್ರೆ ಅಡ್ಡಿಯಾಗಿರೋದೇನು ನನಗೆ? ಆ ನೀರಿನ ನಿನ್ನ ಜೀವದ ಹೊಳೆಗಳು ನನ್ನ ಜೀವಿತದಲ್ಲಿ ಹರಿದು ಬರಲಾರದಂತೆ ಅಡ್ಡವಾಗಿರುವಂತಹ ಚಿಕ್ಕ ಕಲ್ಲು ಯಾವುದು? ನನ್ನ ಕೋಪನ, ನನ್ನ ವೇಷಧಾರಿತನನ, ನನ್ನ ನಿರ್ಲಕ್ಷ್ಯನ? ನಿನ್ನ ವಿಷಯದಲ್ಲಿ ಒಳ್ಳೆಯದು ಇದು ಅಂತ ಗೊತ್ತಿದ್ರು ಅದನ್ನ ಮಾಡದೆ ನಾನಿದ್ದೀನ? ಅಥವಾ ದುರ್ಭಾಷೆನ, ಅಥವಾ ಇತರರನ್ನ ನಿಂದಿಸೋದ? ಯಾವ ಚಿಕ್ಕ ಕಲ್ಲು ಅಡ್ಡ ಆಗಿದೆ ನಿನ್ನ ಜೀವದ ಹೊಳೆ ನನ್ನ ಜೀವಿತಕ್ಕೆ ಹರಿದು ಬರದೇ ಇರೋ ರೀತಿಯಲ್ಲಿ? ಅದನ್ನ ಈ ದಿನ ನಾನು ಯೇಸುವಿನ ನಾಮದಲ್ಲಿ ರಿಮೂವ್ ಮಾಡ್ತೀನಿ. ನನ್ನ ಜೀವಿತದಲ್ಲಿ ನಿನ್ನ ಹೊಳೆಗಳು ಹರಿದು ಬರಲಿ ಸ್ವಾಮಿ. ನೀನ್ ಆಶೀರ್ವದಿಸು. ನಿನ್ನ ಹೊಳೆಗಳನ್ನ ನೀನ್ ಆಲ್ರೆಡಿ ಇಟ್ಟಿದ್ಯಾ, ಆಶೀರ್ವಾದ ಮಾಡಿದ್ಯಾ, ಆದ್ರೆ ನಿನ್ನ ಆಶೀರ್ವಾದಕ್ಕೆ ನನ್ನನ್ನ ಸಿದ್ಧ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಅರ್ಥ ಆಗ್ತಿದ್ಯಾ? ಯಾವಾಗ್ಲೂ ದೇವರ ನನ್ನನ್ನು ಆಶೀರ್ವಾದ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಆಲ್ರೆಡಿ ಆತನ್ ಮಾಡಿಟ್ಟಿದ್ದಾನೆ, ಅದನ್ನ ಹೊಂದ್ಕೊಳ್ಳೋದಕ್ಕೆ ನನ್ನನ್ನ ಸಿದ್ಧನನ್ನಾಗಿ ಮಾಡು, ಸಿದ್ಧಳನ್ನಾಗಿ ಮಾಡು. ಚಿಕ್ಕ ಪ್ರಾರ್ಥನೆ ಮಾಡಿ ಉಳಿದಂತ ಸಮಯವನ್ನ ಹಿರಿಯರು ಗೌರವಾನ್ವಿತರು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ, ಅಭಿಷಿಕ್ತರು, ಅವರು ದೇವರಾತ್ಮನ ಅಭಿಷೇಕದಿಂದ ಇನ್ನು.